ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಂಟನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ kalika Balavardhane ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಶೀರ್ಷಿಕೆ ನಾಲ್ಕು ಚತುರ್ಭುಜಗಳ ಪರಿಚಯ. ಶೀರ್ಷಿಕೆ ನಾಲ್ಕು ಚತುರ್ಭುಜಗಳ ಪರಿಚಯ, ಕಲಿಕಾ ಫಲ ಐದು. ಈ ಕಲಿಕಾ ಫಲದಲ್ಲಿ ಚತುರ್ಭುಜದ ವಿಧಗಳ ಗುಣಲಕ್ಷಣಗಳನ್ನು ಪ್ರಾಯೋಗಿಕವಾಗಿ ತಿಳಿಯುವರು ಅಂತಕ್ಕಂಥದ್ದು ಚಟುವಟಿಕೆ ಐದು ಪಾಯಿಂಟ್ ಒಂದನ್ನು ನೋಡೋಣ. ನಿಮ್ಮ ತರಗತಿ ಕೋಣೆಯಲ್ಲಿ ಚತುರ್ಭುಜಗಳನ್ನು ಹೋಲುವಂತ ಮುಖಗಳನ್ನು ಹೊಂದಿರುವ ವಸ್ತುಗಳನ್ನು ಪಟ್ಟಿ ಮಾಡಿ. ನಾನು ಪುಸ್ತಕ, ಟೇಬಲು, ಚಾರ್ಟ್ಗಳು, ಕಪ್ಪು ಹಲಗೆ ಅಂತ ಬರೆದಿದ್ದೇನೆ. ಬ್ರೆಂಚ್ ಮೇಲ್ಮೈ ಅಂತಕ್ಕಂಥ ಇರುತ್ತೆ, ಗೋಡೆಗಳು ಇರುತ್ತವೆ. ನಿಮ್ಮ ಕಂಪಾಸ್ ಬಾಕ್ಸ್ ಅನ್ನೋ ಇದೆ, ಕಂಪಾಸ್ ಬಾಕ್ಸ್ ಕೂಡ ಮೇಲ್ಗಡೆ ಇರುವಂತಹ ಪಾದ ಮೇಲ್ಗಡೆ ಇರುವಂತದ್ದು ಚತುರ್ಭುಜದ ಆಕಾರದಲ್ಲಿರುತ್ತೆ. ಅನೇಕ ಆಕೃತಿಗಳು ಕೂಡ ನಿಮ್ಮ ಕೋಣೆಯ ಒಳಗೆ ನಿಮ್ಮ ಕ್ಲಾಸ್ ರೂಮಿನಲ್ಲಿ ನೋಡಿ ಆ ಚತುರ್ಭುಜಗಳು ಯಾವುವು ಬಂದಿರುತ್ತೆ ಅವೆಲ್ಲವುಗಳನ್ನು ಇಲ್ಲಿ ಬರೀಬೇಕು. ನಾನು ಒಂದು ನಾಲ್ಕನ್ನ ಬರೆದಿದ್ದೇನೆ. ಇನ್ನು ಚಟುವಟಿಕೆ ಐದು ಪಾಯಿಂಟ್ ಎರಡರ ಚತುರ್ಭುಜಗಳ ಲಕ್ಷಣಗಳು. ಚತುರ್ಭುಜದ ನಾಲ್ಕು ಬಾಹುಗಳು, ಇಲ್ಲೊಂದು ಆಕೃತಿಯನ್ನ ಕೊಟ್ಟಿದ್ದಾರೆ. ಈ ನಾಲ್ಕು ಬಾಹುಗಳು ಯಾವ್ದಂತ ಒಂದು ಎ ಬಿ ಕೊಟ್ಟಿದ್ದಾರೆ, ಇನ್ನೊಂದು ಬಾಹು ಯಾವ್ದಿರುತ್ತೆ ಬಿ ಸಿ ಇರುತ್ತೆ, ಒಂದು ಸಿ ಡಿ ಇರುತ್ತೆ, ಮತ್ತೊಂದು ಎ ಡಿ ಅನ್ನುವಂತ ನಾಲ್ಕು ಬಾಹುಗಳು. ಅಂದ್ರೆ ಒಂದು ಚತುರ್ಭುಜ ಅಂದ್ರೆ ನಾಲ್ಕು ಬಾಹುಗಳಿರುವಂತ ಆಕೃತಿ. ಚತುರ್ಭುಜದ ಎರಡು ಕರ್ಣಗಳು ಯಾವ್ದಂದ್ರೆ ಒಂದು ಎ ಸಿ ಮತ್ತೊಂದು ಬಿ ಡಿ ಅನ್ನುವಂಥದ್ದು. ಚತುರ್ಭುಜದ ನಾಲ್ಕು ಕೋನಗಳಂದ್ರೆ D A B, A B C, B C D ಮತ್ತು ಸಿ ಡಿ ಎ ಅನ್ನುವಂತಹ ನಾಲ್ಕು ಕೋನಗಳು. ಕರ್ಣಗಳು ಪರಸ್ಪರ ಎಲ್ಲಿ ಸಂಧಿಸಿವೆ ಅಂದ್ರೆ ಈ ಬಿಂದುವಿನಲ್ಲಿ ಸಂಧಿಸಿವೆ ಅಥವಾ ಛೇದಿಸಿವೆ ಅಂತ ನಾವು ಕರಿತೀವಿ. ಕರ್ಣಗಳು ಒಂದಕ್ಕೊಂದು ಛೇದಿಸಿವೆ, ಯಾವ ಬಿಂದುವಿನಲ್ಲಿ? ಈ ಬಿಂದುವಿನಲ್ಲಿ ಛೇದಿಸಿವೆ ಅಥವಾ ಸಂಧಿಸಿವೆ. ಕರ್ಣವು ಚತುರ್ಭುಜವನ್ನು ಎರಡು ತ್ರಿಭುಜಗಳನ್ನಾಗಿ ವಿಭಾಗಿಸಿದೆ. ಒಂದು ಕರ್ಣ, ಯಾವುದೇ ಒಂದು ಚತುರ್ಭುಜವನ್ನ ತಗೊಂಡಾಗ ಒಂದು ಕರ್ಣವನ್ನು ಎಳೆದಾಗ ಎರಡು ತ್ರಿಭುಜಗಳನ್ನ ಉಂಟು ಮಾಡುತ್ತೆ ಅನ್ನುವಂಥ ಇಲ್ಲಿ ಕೆಳಗಡೆ ಇರುವಂತ ಚಿತ್ರ ನೋಡ್ರಿ. ಇಲ್ಲಿ ಒಂದು ಕರ್ಣವನ್ನು ಎಳೆದಾಗ ಎರಡು ತ್ರಿಭುಜಗಳನ್ನು ಇಲ್ಲಿ ಉಂಟಾಗಿದೆ. ಚತುರ್ಭುಜದ ಒಳಕೋನಗಳ ಮೊತ್ತ ಅಂದ ತಕ್ಷಣ ಚತುರ್ಭುಜದ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಹೆಂಗಿರುತ್ತೆ ಅಂದ್ರೆ ಒಂದು ಕರ್ಣವನ್ನ ಎಳೆದಾಗ ಇದು ಒಂದು ತ್ರಿಭುಜದಲ್ಲಿರುವಂತಹ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ, ಈ ತ್ರಿಭುಜದಲ್ಲಿರುವಂತಹ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಈ ಎರಡು ತ್ರಿಭುಜಗಳ ಮೊತ್ತನೇ, ಎರಡೂ ತ್ರಿಭುಜಗಳಲ್ಲಿ ಬಂದಿರುವಂತಹ ಕೋನಗಳ ಮೊತ್ತನೇ ಚತುರ್ಭುಜದ ಕೋನಗಳಾಗುವುದರಿಂದ ಇಲ್ಲಿ ನೂರ ಎಂಬತ್ತು ಪ್ಲಸ್ ನೂರ ಎಂಬತ್ತು ಅಂದ್ರೆ ಎಷ್ಟು? ಮೂರ್ನೂರ ಅರವತ್ತು. ಹಾಗಾಗಿ ಚತುರ್ಭುಜದ ಒಳಕೋನಗಳ ಮೊತ್ತ ಎಷ್ಟು? ಮೂರ್ನೂರ ಅರವತ್ತು ಡಿಗ್ರಿ. ಇನ್ನು ಚಟುವಟಿಕೆ ಐದು ಪಾಯಿಂಟ್ ಮೂರನ್ನ ನೋಡಿ. ಕಾಗದದಲ್ಲಿ ಒಂದು ಚತುರ್ಭುಜವನ್ನ ಬರೆದು ನಾಲ್ಕು ಕೋನಗಳನ್ನು ಈ ರೀತಿ ಚತುರ್ಭುಜವನ್ನ ಬರೆದು ಇದಕ್ಕೆ ಎ, ಇದಕ್ಕೆ ಬಿ, ಇದಕ್ಕೆ ಸಿ ಅನ್ನುವಂತ ಈ ರೀತಿ ತೆಗೆದುಕೊಂಡು ಅವುಗಳನ್ನ ಕಟ್ ಮಾಡಿ ಈ ರೀತಿ ನಾವು ಅವುಗಳನ್ನ ಜೋಡಿಸ ಕಟ್ ಮಾಡಿ ಅಥವಾ ಇವುಗಳನ್ನ ತೆಗೆದುಕೊಂಡು ಇದನ್ನ ಈ ಕಡೆ ತೆಗೆದುಕೊಂಡು ಮಾಡಿದಾಗ ಈ ರೀತಿ ಒಂದು ವೃತ್ತಾಕಾರದಲ್ಲಿ ಉಂಟಾಗುತ್ತೆ. ಒಂದು ಕೋನ, ಎರಡು ಕೋನ, ಮೂರು ಕೋನ, ನಾಲ್ಕು. ಇದು ಕೋನ ಒಂದು ಅನ್ಕೊಳ್ಳಿ, ಕೋನ ಎರಡು ಅನ್ಕೊಳ್ಳಿ, ಕೋನ ಮೂರು ಅನ್ಕೊಳ್ಳಿ, ಕೋನ ನಾಲ್ಕನ್ನ ಜೋಡಿಸಿದಾಗ ಈ ರೀತಿ ವೃತ್ತಾಕಾರದಲ್ಲಾಗುತ್ತೆ.
ಕತ್ತರಿಸಿದ ಕೋನದ ಭಾಗಗಳನ್ನು ಹೊಂದಿಸಿ ಆಗ ಪೂರ್ಣ ಕೋನ ಉಂಟಾಗುವುದು. ಇದರಿಂದ ಚತುರ್ಭುಜದ ನಾಲ್ಕು ಕೋನಗಳ ಮೊತ್ತ ಮೂರ್ನೂರ ಅರವತ್ತು ಡಿಗ್ರಿ ಅಂತ ನಾವು ತೋರಿಸಬಹುದು ಮತ್ತು ಈ ರೀತಿಯಾಗಿ ಕೂಡ ತೋರಿಸಬಹುದು. ಇನ್ನು ಪಾರ್ಶ್ವಬಾಹುಗಳು ಇನ್ನು ಪಾರ್ಶ್ವಬಾಹುಗಳು ಒಂದು ಸಾಮಾನ್ಯ ಶೃಂಗವನ್ನು ಹೊಂದಿರುವ ಒಂದು ಸಾಮಾನ್ಯ ಶೃಂಗವನ್ನು ಹೊಂದಿರುವ ಎರಡು ಬಾಹುಗಳನ್ನು ಪಾರ್ಶ್ವಬಾಹುಗಳು. ಸಾಮಾನ್ಯ ಶೃಂಗವನ್ನು ಹೊಂದಿರಬೇಕು, ಶೃಂಗ ಸಾಮಾನ್ಯ ಇರುವಂತ ಎರಡು ಬಾಹುಗಳನ್ನು ನಾವು ಪಾರ್ಶ್ವಬಾಹುಗಳು ಅಂತ ಕರಿತೀವಿ. ಇನ್ನು ಪಾರ್ಶ್ವ ಕೋನಗಳಂದ್ರೆ ಎರಡು ಕೋನಗಳು ಒಂದು ಸಾಮಾನ್ಯ ಬಾಹುವನ್ನು ಹೊಂದಿದರೆ, ಎರಡು ಕೋನ ಅಂದ್ರೆ ಇಲ್ಲೊಂದು ಮತ್ತೊಂದು ಸಾಮಾನ್ಯ ಬಾಹುವನ್ನು ಹೊಡೆದೀನಿ. ಈ ಕೋನ ಮತ್ತು ಈ ಕೋನ ಒಂದು ಶೃಂಗ ಒಂದೇ ಶೃಂಗವನ್ನು ಹೊಂದಿದ್ದು ಕೋನಗಳ ನಡುವೆ ಇಲ್ಲೊಂದು ಬಾಹುವನ್ನು ಹೇಳಿದ್ರೆ ಇದು ಸಾಮಾನ್ಯ ಬಾಹು. ಎರಡು ಕೋನಗಳಿಗೆ ಸಾಮಾನ್ಯ ಬಾಹು ಇರ್ತಕ್ಕಂಥದ್ದು. ಎರಡು ಕೋನಗಳು ಒಂದು ಸಾಮಾನ್ಯ ಬಾಹುವನ್ನು ಹೊಂದಿದ್ರೆ ಅವುಗಳನ್ನ ಪಾರ್ಶ್ವ ಕೋನಗಳು ಅಂತ ನಾವು ಅವುಗಳನ್ನ ಕರಿತೀವಿ. ಕೊಟ್ಟಿರುವ ಎ ಬಿ ಸಿ ಡಿ ಚತುರ್ಭುಜದಲ್ಲಿ ಎರಡು ಜೊತೆ ಪಾರ್ಶ್ವ ಬಾಹುಗಳಂದ್ರೆ ಒಂದರ ಪಕ್ಕದಲ್ಲಿ ಒಂದಿರುವಂತ ಬಾಹುಗಳು ಅಂದ್ರೆ ಎ ಬಿಗೆ ಬಿ ಸಿ, ಬಿ ಸಿಗೆ ಸಿ ಡಿ, ಸಿ ಡಿಗೆ ಎ ಡಿ, ಎ ಡಿಗೆ ಬಿ ಡಿ ಅನ್ನುವಂಥ ಪಾರ್ಶ್ವ. ಎರಡು ಜೊತೆ ಅಭಿಮುಖ ಬಾಹುಗಳಂದ್ರೆ ಇದಕ್ಕೆ ಎ ಬಿಗೆ ಸಿ ಡಿ ಅಭಿಮುಖ ಇದೆ, ಬಿ ಸಿಗೆ ಎ ಡಿ ಅಭಿಮುಖ ಇದೆ ಬರೆಯಲಾಗಿದೆ. ನಾಲ್ಕು ಜೊತೆ ಪಾರ್ಶ್ವ ಕೋನಗಳಂದ್ರೆ ಒಂದರ ಪಕ್ಕದಲ್ಲಿ ಒಂದಿರುವಂತಹ ಕೋನಗಳು. ಬಿಗೆ ಎ ಪಾರ್ಶ್ವ ಇದೆ, ಎಗೆ ಡಿ ಪಾರ್ಶ್ವ ಇದೆ, ಡಿಗೆ ಸಿ ಇದೆ, ಸಿಗೆ ಬಿ ಇದೆ ಅಂತ ಒಂದೊಂದು ಗುಂಪುಗಳನ್ನ ಬರೆದು ಬಾರ್ ಅಲ್ಲಿ ಒಂದು ಮಾರ್ಕ್ ಅನ್ನ ಹಾಕಿದ್ದೇನೆ. ಎರಡು ಜೊತೆ ಅಭಿಮುಖ ಕೋನಗಳು, ಅಭಿಮುಖ ಕೋನಗಳಂದ್ರೆ ಬಿ ಕೋನಕ್ಕೆ ಡಿ ಕೋನ ಅಭಿಮುಖ, ಈ ಒಂದು ಎ ಕೋನಕ್ಕೆ ಮತ್ತೊಂದು ಸಿ ಅಂತಕ್ಕಂಥದ್ದು ಅಭಿಮುಖ ಕೋನ. ಚತುರ್ಭುಜದ ವಿಧಗಳನ್ನು ಗುರುತಿಸಿ ಹೊಂದಿಸಿ ಬರೆಯಿರಿ ಅಂತ ಹೇಳಿದರೆ ಈಗಾಗಲೇ ತ್ರಾಪಿಜ್ಯವನ್ನ ಹೊಂದಿಸಿ ಬರೆದಿದ್ದೇನೆ. ಅಂದ್ರೆ ಇದು ಎಷ್ಟನೇದು? ತ್ರಾಪಿಜ್ಯವನ್ನ ಹೊಂದಿಸಿ ಬರೆದಿರ್ತಕ್ಕಂಥದ್ದು ಇಲ್ಲಿದೆ, ಹೌದಾ? ಇದರ ನಂಬರ್ ಅನ್ನ ಹಾಕಿದಾಗ ಇಲ್ಲಿ ಒಂದು ಅಂತ ಹಾಕೋಣ. ಇಲ್ಲಿ ಬಂದಿರತಕ್ಕಂಥ ಈ ಕಡೆ ನಂಬರ್ ಅನ್ನ ಹಾಕ್ತಾ ಇದ್ದೀನಿ. ಇನ್ನು ಸಮಾಂತರ ಚತುರ್ಭುಜ ಎಷ್ಟನೇದಿದೆ? ಎರಡನೇದಿದೆ. ಆಯತ ಎಲ್ಲಿದೆ? ಇಲ್ಲಿ. ಇದು ಯಾವುದು? ಆ ಕಡೆ ಇರ್ತಕ್ಕಂಥ ಮೂರನ್ನ ತಂದು ಹೊಂದಿಸಿ ಬರೆದಿದ್ದೇನೆ. ಚೌಕ ನಾಲ್ಕನೇದು ಇಲ್ಲಿದೆ. ವಜ್ರಾಕೃತಿ ಐದು ಇಲ್ಲಿದೆ. ಆರನೇದು ಪತಂಗ ಇಲ್ಲಿದೆ. ಈ ರೀತಿ ಇವುಗಳನ್ನು ಹೊಂದಿಸಿ ಬರೆಯಲಾಗಿದೆ. ಇನ್ನು ಚಟುವಟಿಕೆ ಐದು ಪಾಯಿಂಟ್ ನಾಲ್ಕು, ಕೊಟ್ಟಿರುವ ಚತುರ್ಭುಜಗಳ ಬಾಹುಗಳನ್ನು ಮತ್ತು ಕೋನಗಳನ್ನು ಆಧಾರದಲ್ಲಿ ಹೋಲಿಸಿ ವ್ಯತ್ಯಾಸ ಬರೆಯಿರಿ. ಇಲ್ಲಿ ಎಲ್ಲಾ ಬಾಹುಗಳು ಬೇರೆ ಬೇರೆ ಅಳತೆಯನ್ನು ಹೊಂದಿವೆ, ಕೋನಗಳ ಅಳತೆ ಕೂಡ ಬೇರೆಯಾಗಿದೆ. ಈ ಆಕೃತಿಯಲ್ಲಿ ಅಭಿಮುಖ ಬಾಹುಗಳು ಸಮನೂ ಇವೆ ಮತ್ತು ಸಮಾಂತರ ಕೂಡ ಇವೆ. ಇವೆರಡು ಅಭಿಮುಖ ಬಾಹುಗಳು ಒಂದಕ್ಕೊಂದು ಸಮನೂ ಆಗಿವೆ ಅಳತೆಯಲ್ಲಿ ಮತ್ತು ಸಮಾಂತರ ಆಗಿವೆ. ಮತ್ತು ಇಲ್ಲಿ ಅಭಿಮುಖ ಕೋನಗಳೇನಾಗಿವೆ? ಸಮನಾಗಿದೆ. ಅಭಿಮುಖ ಕೋನಗಳು ಸಮನಾಗಿವೆ.
ಇಲ್ಲಿ ಬಾಹುಗಳ ಆಧಾರದಲ್ಲಿ ವ್ಯತ್ಯಾಸವನ್ನ ಬರೆಯಿರಿ ಅಂತ ಹೇಳಿದ್ರು, ವ್ಯತ್ಯಾಸವನ್ನ ಬರೆಯಲಾಗಿದೆ. ಇನ್ನು ಚಟುವಟಿಕೆ ಐದು ಪಾಯಿಂಟ್ ಐದು, ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜ ಒಂದು ಚತುರ್ಭುಜವಾಗಿದ್ದು ಅದು ಚತುರ್ಭುಜ ಎಲ್ಲಾ ಗುಣಲಕ್ಷಣಗಳನ್ನು ಹೊಂದಿದೆ. ಸಮಾಂತರ ಚತುರ್ಭುಜ ಅಂತಕ್ಕಂಥದ್ದು ಚತುರ್ಭುಜದ ಎಲ್ಲಾ ಗುಣಲಕ್ಷಣಗಳನ್ನ ಹೊಂದಿದೆ. ಕೊಟ್ಟಿರುವ ಸಮಾಂತರ ಚತುರ್ಭುಜದಲ್ಲಿ ಇವುಗಳನ್ನು ಅಳೆದು ಅಭಿಪ್ರಾಯವನ್ನು ಬರೆಯಿರಿ. ಎಚ್ ಬಿ ಅಳತೆಯನ್ನು ಮಾಡಿ ನಾಲ್ಕು ಸೆಂಟಿಮೀಟರ್, ಆರ್ ಎ ನಾಲ್ಕು, ಇವೆಲ್ಲ ಅಳತೆಯನ್ನು ಮಾಡಿ ಇಲ್ಲೆಲ್ಲ ಬರೆದಿದ್ದೇನೆ. ಅಭಿಮುಖ ಬಾಹುಗಳ ಜೋಡಿ ಅಂದ್ರೆ ಎಚ್ ಬಿಗೆ ಎ ಆರ್ ಅಳತೆ ಮಾಡಿದ್ದೇನೆ, ಎಚ್ ಬಿ ಮತ್ತು ಆರ್ ಎ, ಎಚ್ ಆರ್ಗೆ ಮತ್ತು ಎ ಬಿ ಅಂತಕ್ಕಂಥ ಅಳತೆಯನ್ನು ಮಾಡಿದ್ದೇನೆ. ಕರ್ಣ ಎಚ್ ಎ ಐದು ಪಾಯಿಂಟ್ ಐದು ಇದೆ ಮತ್ತು ಆರ್ ಬಿ ಎಷ್ಟಿದೆ, ಆರ್ ಬಿ ನಾಲ್ಕು ಸೆಂಟಿಮೀಟರ್ ಇದೆ. ಎಚ್ ಟಿ ಎಷ್ಟಿದೆ, ಎಚ್ ಲಿಂದ ಟಿಗೆ ಅಂದ್ರೆ ಇಲ್ಲಿವರೆಗೆ, ಎಚ್ ಲಿಂದ ಟಿ ಇಲ್ಲಿವರೆಗೆ ಎಷ್ಟಿದೆ ಅಂದ್ರೆ ಟೋಟಲ್ ಇದು ಎಷ್ಟಿದೆ ಫೈವ್ ಪಾಯಿಂಟ್ ಫೈವ್ ಇರೋದ್ರಿಂದ ಇದು ಟೂ ಪಾಯಿಂಟ್ ಸೆವೆನ್ ಫೈವ್ ಅಂತ ಬರೆದಿದ್ದೇನೆ ನಾನು. ಫೈವ್ ಪಾಯಿಂಟ್ ಫೈವ್ ಇದೆ, ಅದನ್ನ ಟೋಟಲ್ ಈ ಕಡೆ ಅರ್ಧ ಈ ಕಡೆ ಅರ್ಧ ಆಗಿದೆ ಟೂ ಪಾಯಿಂಟ್ ಸೆವೆನ್ ಫೈವ್. ಇಲ್ಲೆಲ್ಲ ಅಳತೆಗಳನ್ನ ಇಲ್ಲಿ ಬರೆದಿದ್ದೇನೆ. ಆ ಚಿತ್ರವನ್ನ ಗಮನಿಸಿದಾಗ ಕರ್ಣಗಳು ಸಮನಾಗಿಲ್ಲ, ಕರ್ಣಗಳು ಪರಸ್ಪರ ಅರ್ಧಿಸಿವೆ, ಒಂದಕ್ಕೊಂದು ಅರ್ಧಿಸಿವೆ. ಅಭಿಮುಖ ಕೋನಗಳನ್ನು ಅಳತೆ ಮಾಡಿದಾಗ ಈ ರೀತಿಯಾದಂತಹ ಎಪ್ಪತ್ತು ಡಿಗ್ರಿ ಎಪ್ಪತ್ತು ಡಿಗ್ರಿ, ಇಲ್ಲಿ ನೂರ ಹತ್ತು ನೂರ ಹತ್ತು, ಹಾಗಾಗಿ ಅಭಿಮುಖ ಕೋನಗಳು ಸಮವಾಗಿವೆ. ಎಚ್ ಬಿ ಮತ್ತು ಆರ್ ಎ ಸಮಾಂತರ ಆದಾಗ ಆರ್ ಎಚ್ ಛೇದಕವಾಗಿರುವುದರಿಂದ ಇವೆರಡು ಕೋನಗಳ ಮೊತ್ತ ನೂರ ಎಂಬತ್ತು, ಇವೆರಡು ಕೋನಗಳ ಮೊತ್ತ ನೂರ ಎಂಬತ್ತು. ಸಮಾಂತರ ರೇಖೆಗಳ ಛೇದಕದ ಒಂದೇ ಬದಿಯ ಅಂತರ ಕೋನಗಳು ಪರಿಪೂರಕ ಕೋನಗಳಾಗಿರುತ್ತವೆ. ಅದೇ ರೀತಿ ಸಮಾಂತರ ಚತುರ್ಭುಜದ ಪಾರ್ಶ್ವ ಕೋನಗಳು ಸರಳ ಕೋನ ಪೂರಕಗಳಾಗಿರುತ್ತೆ, ಅಂದ್ರೆ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತವೆ. ಮೇಲೆ ಚರ್ಚಿಸಿದಂತೆ ಸಮಾಂತರ ಚತುರ್ಭುಜ ಎಲ್ಲಾ ಗುಣಲಕ್ಷಣಗಳನ್ನ ಪಟ್ಟಿ ಮಾಡಿ ಅಂತ ಹೇಳ್ತಾರೆ. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮನೂ ಆಗಿರ್ತವೆ ಮತ್ತು ಸಮಾಂತರ ಆಗಿರ್ತವೆ. ಕರ್ಣಗಳು ಒಂದಕ್ಕೊಂದು ಪರಸ್ಪರ ಅರ್ಧಿಸುತ್ತವೆ. ಸಮಾಂತರ ಚತುರ್ಭುಜದ ಪಾರ್ಶ್ವ ಕೋನಗಳು ಸರಳ ಕೋನ ಪೂರಕಗಳಾಗಿರ್ತವೆ. ಅಭಿಮುಖ ಕೋನಗಳು ಕೂಡ ಏನಾಗಿರ್ತವೆ, ಸಮನಾಗಿರುತ್ತವೆ ಅನ್ನುವಂಥದ್ದು. ಚಟುವಟಿಕೆ ಐದು ಪಾಯಿಂಟ್ ಆರು, ಕೊಟ್ಟಿರುವ ಚತುರ್ಭುಜವು ಸಮಾಂತರ ಚತುರ್ಭುಜವೇ ಪರೀಕ್ಷಿಸಿ ಅಂತ ಹೇಳಿದ್ದಾರೆ. ಹೌದು, ಇದು ಸಮಾಂತರ ಚತುರ್ಭುಜವಾಗಿದೆ. ಯಾಕಂದ್ರೆ ಅಭಿಮುಖ ಬಾಹುಗಳು ಸಮನಾಗಿವೆ, ಇಲ್ಲಿ ಅಭಿಮುಖ ಬಾಹುಗಳು ಸಮನಾಗಿವೆ. ಪ್ರತಿಯೊಂದು ಕೋನದ ಅಳತೆ ತೊಂಬತ್ತು ಡಿಗ್ರಿ ಇದೆ. ಈ ಕರ್ಣಗಳು ಒಂದಕ್ಕೊಂದು ಸಮನಾಗಿವೆ ಮತ್ತು ಒಂದಕ್ಕೊಂದು ಪರಸ್ಪರ ಅರ್ಧಿಸಿವೆ ಮತ್ತು ಇಲ್ಲಿ ಅಭಿಮುಖ ಕೋನಗಳು ಕೂಡ ಏನಾಗಿವೆ, ತೊಂಬತ್ತು ತೊಂಬತ್ತು ಸಮನಾಗಿವೆ. ಕರ್ಣಗಳು ಒಂದಕ್ಕೊಂದು ಪರಸ್ಪರ ಅರ್ಧಿಸಿವೆ. ಸಮಾಂತರ ಚತುರ್ಭುಜದ ಪಾರ್ಶ್ವ ಕೋನಗಳು ಸರಳ ಪೂರಕ ಕೋನಗಳು, ಇವೆರಡು ಅಥವಾ ಇವೆರಡು ಕೂಡ್ಸ ನೂರ ಎಂಬತ್ತು. ಹಾಗಾಗಿ ಇದು ಒಂದು ಕೊಟ್ಟಿರುವ ಆಯತವು ಸಮಾಂತರ ಚತುರ್ಭುಜವೇ ಪರೀಕ್ಷಿಸಿ ಅಂತ ಹೇಳಿದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯತ ಒಂದು ಆಯತಾಕಾರದ ರಟ್ಟನ್ನು ತೆಗೆದುಕೊಳ್ಳಿ, ಚಿತ್ರದಲ್ಲಿ ತೋರಿಸಿದಂತೆ ಒಂದು ತ್ರಿಭುಜವನ್ನು ಗುರುತು ಮಾಡಿ ಅದನ್ನು ಕತ್ತರಿಸಿ. ಇಲ್ಲಿ ಕೊಟ್ಟಿರುವಂತಹ ಆಯತಲ್ಲಿ ಇಷ್ಟು ತ್ರಿಭುಜವನ್ನ ಗುರುತು ಮಾಡಿ ಕಟ್ ಮಾಡಿ ಏನ್ ಮಾಡಿದಾರೆ, ತಂದು ಈ ಕಡೆ ಕೂಡಿಸಿದ್ದಾರೆ. ಈ ಕಡೆ ಕೂಡಿಸಿದಾಗ ಏನಾಯ್ತು, ಸಮಾಂತರ ಚತುರ್ಭುಜ ಆಯ್ತು. ಕತ್ತರಿಸಿದ ಭಾಗವನ್ನು ಆಯತ ಇನ್ನೊಂದು ಭಾಗಕ್ಕೆ ಜೋಡಿಸಿದಾಗ ಉಂಟಾಗುವಂತಹ ಆಕೃತಿ ಯಾವುದು, ಸಮಾಂತರ ಚತುರ್ಭುಜ. ಇದು ಆಯತ ಇತ್ತು, ಒಂದು ಮೂಲಿ ಒಂದು ತ್ರಿಭುಜವನ್ನು ಕಟ್ ಮಾಡಿ ಇನ್ನೊಂದು ಭಾಗಕ್ಕೆ, ಕಟ್ ಮಾಡಿರುವ ಭಾಗ ಬಿಟ್ಟು ಇನ್ನೊಂದು ಭಾಗಕ್ಕೆ ತಂದು ಅದನ್ನು ಜೋಡಣೆಯನ್ನು ಮಾಡಿದ್ದಾರೆ. ಅವಾಗ ಇದು ಉಂಟಾಗಿರುವಂತಹ ಆಕೃತಿ ಸಮಾಂತರ ಚತುರ್ಭುಜ.
ಇನ್ನು ಐದು ಪಾಯಿಂಟ್ ಎಂಟು ಚಟುವಟಿಕೆ ಆಯತ ಅನ್ನುವಂಥದ್ದು. ಆಯತವು ಒಂದು ಸಮಾಂತರ ಚತುರ್ಭುಜ, ಆದ್ದರಿಂದ ಅದು ಸಮಾಂತರ ಚತುರ್ಭುಜ ಎಲ್ಲಾ ಗುಣಲಕ್ಷಣಗಳನ್ನು ಹೊಂದಿದೆ, ಜೊತೆಗೆ ಕೆಲವು ವಿಶೇಷ ಗುಣಗಳನ್ನು ಹೊಂದಿದೆ. ಕೆಳಗೆ ಕೊಟ್ಟಿರುವ ಅಂಶಗಳನ್ನ ಅಳೆದು ಬರಿ. ಕೋನ ಆರ್ ಎಷ್ಟಿದೆ? ತೊಂಬತ್ತಿದೆ, ಓ ತೊಂಬತ್ತಿದೆ, ಸಿ ತೊಂಬತ್ತಿದೆ, ಎಲ್ಲಾ ಕೋನಗಳನ್ನು ಇಲ್ಲಿ ಬರೆಯಲಾಗಿದೆ. ಎಲ್ಲಾ ಕೋನಗಳು ತೊಂಬತ್ತು ಡಿಗ್ರಿಗೆ ಸಮನಾಗಿವೆ. ಆರ್ ಸಿ ಮತ್ತು ಓ ಕೆ, ಆರ್ ಸಿ ಮತ್ತು ಓ ಕೆ ಅವುಗಳನ್ನು ಅಳತೆ ಮಾಡಿದ ಫೋರ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಬಂದಿದೆ. ಹಾಗಾಗಿ ಕರ್ಣಗಳು ಒಂದಕ್ಕೊಂದು ಏನಾಗಿವೆ? ಸಮನಾಗಿವೆ. ಆಯತದ ವಿಶೇಷ ಲಕ್ಷಣಗಳೆಂದ್ರೆ ಪ್ರತಿಯೊಂದು ಆಯತದ ಪ್ರತಿಯೊಂದು ಕೋನವು ತೊಂಬತ್ತು ಡಿಗ್ರಿಗೆ ಸಮನಾಗಿರುತ್ತೆ. ಕರ್ಣಗಳು ಪರಸ್ಪರ ಸಮನಾಗಿ ಇವೆ ಅಂತಕ್ಕಂಥ ಎರಡೂ ಕರ್ಣಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಯೋಚಿಸಿ, ಎಲ್ಲಾ ಸಮಾಂತರ ಚತುರ್ಭುಜಗಳ ಆಯತಗಳೇ ಇಲ್ಲ, ಎಲ್ಲಾ ಸಮಾಂತರ ಚತುರ್ಭುಜಗಳು ಆಯತಗಳಲ್ಲ. ಆದ್ರೆ ಎಲ್ಲಾ ಆಯತಗಳು ಎಲ್ಲಾ ಸಮಾಂತರ ಚತುರ್ಭುಜಗಳು ಆಯತಗಳೇ ಅಂತ ಕೇಳಿದ್ರೆ ಹಾಗಾಗಿ ಇದು ಇಲ್ಲ ಅನ್ನುವಂಥದ್ದು. ಇನ್ನು ಚೌಕವನ್ನು ತೆಗೆದುಕೊಂಡ ಚೌಕವು ಒಂದು ಆಯತ, ಹಾಗಾಗಿ ಚೌಕವು ಆಯತ ಎಲ್ಲಾ ಗುಣಲಕ್ಷಣಗಳನ್ನು ಹೊಂದಿದೆ. ಚೌಕವು ಒಂದು ಆಯತ, ಹಾಗಾಗಿ ಚೌಕವು ಆಯತ ಎಲ್ಲಾ ಗುಣಲಕ್ಷಣಗಳನ್ನ ಹೊಂದಿದೆ ಅಂತುವಂಥದ್ದು. ಕೆಳಗೆ ಕೊಟ್ಟಿರುವ ಅಂಶಗಳನ್ನು ಅಳತೆ ಮಾಡಿದರೆ ವಿಶೇಷ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಇದು ಅಳತೆಯನ್ನು ಮಾಡಿದಾಗ ನಾಲ್ಕು ಸೆಂಟಿಮೀಟರ್ ನಾಲ್ಕು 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 ಇದೆ, ಅಂದ್ರೆ ಚೌಕದ ಎಲ್ಲಾ ಬಾಹುಗಳು ಸಮನಾಗಿವೆ. ಕರ್ಣಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ ಇದೆ. ಚೌಕದ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಹಾಗಾದ್ರೆ ಪ್ರತಿಯೊಂದು ಕರ್ಣಗಳ ನಡುವೆ ಉಂಟಾಗುವ ಕೋನ ತೊಂಬತ್ತು. ಇನ್ನು ವಜ್ರಾಕೃತಿ, ವಜ್ರಾಕೃತಿ ಒಂದು ಸಮಾಂತರ ಚತುರ್ಭುಜ, ಆದ್ದರಿಂದ ಇದು ಸಮಾಂತರ ಚತುರ್ಭುಜ ಎಲ್ಲಾ ಗುಣಲಕ್ಷಣಗಳನ್ನು ಹೊಂದಿದೆ, ಜೊತೆಗೆ ಕೆಲವು ವಿಶೇಷ ಲಕ್ಷಣಗಳನ್ನು ಹೊಂದಿದೆ. ಪ್ರತಿಯೊಂದು ಆಕೃತಿ ವಜ್ರಾಕೃತಿ ಸಮಾಂತರ ಚತುರ್ಭುಜದ ಗುಣಲಕ್ಷಣಗಳನ್ನ ಹೊಂದಿದೆ. ಇಲ್ಲಿ ವಿಭಾಜಕ ಬಳಸಿ ವಿಭಾಜಕ ಬಳಸಿ ಪರೀಕ್ಷಿಸು ಅಂತ ಹೇಳಿದ್ರು. ವಿಭಾಜಕ ಅಂದ್ರೆ ಅಲ್ಲಿ ಕೈವಾರದಲ್ಲಿ ಕೈವಾರದ ರೀತಿಯಲ್ಲಿ ಇರುತ್ತಲ್ಲ, ಎರಡು ಕಡೆ ಮುಳ್ಳುಗಳಿರ್ತಕ್ಕಂಥ ಅದನ್ನು ತೆಗೆದುಕೊಂಡು ವಜ್ರಾಕೃತಿ ಎಲ್ಲಾ ಭಾಗಗಳು ಸಮನಾಗಿವೆ ಅಂದ್ರೆ ಇಲ್ಲಿ ಕೆ ಮತ್ತು ಜಿ ಮತ್ತು ಕೆ ಮೇಲೆ ನಿಮ್ಮ ಒಂದು ಆ ಒಂದು ಯಾವುದು ಸೂಚಕವನ್ನ ಅಂದ್ರೆ ಅಲ್ಲಿರುವಂತಹ ಒಂದು ವಿಭಾಜಕವನ್ನ ಇಟ್ಟು ಇಲ್ಲಿ ಇಷ್ಟು ನೋಡ್ರಿ. ಅದೇ ರೀತಿ ಕೆ ಐ ಮತ್ತು ಎಲ್ಲ ನಾಲ್ಕು ಬಾಹುಗಳಲ್ಲಿ ಇಟ್ಟು ನೋಡ್ರಿ, ಆ ಒಂದು ವಿಭಾಜಕ ಎಲ್ಲ ಅಳತೆಗಳು ಏನಾಗಿವೆ ಇಲ್ಲಿ ಸಮನಾಗಿವೆ. ಹಾಗಾಗಿ ವಜ್ರಾಕೃತಿ ಎಲ್ಲ ಬಾಹುಗಳು ಸಮನಾಗಿವೆ. ಹೌದು. ಕೆ ಒ ಮತ್ತು ಓ ಎನ್ ಸಮವಾಗಿವೆ. ಕೆ ಒ ಮತ್ತು ಓ ಎನ್ ಸಮನಾಗಿದೆ. ಅಳತೆಯನ್ನ ಮಾಡಿ ನೋಡಿದಾಗ ಸಮವಾಗಿವೆ. I O ಮತ್ತು ಜಿ ಒ, ಜಿ ಒ ಮತ್ತು ಐ ಒಗಳು ಕೂಡ ಸಮನಾಗಿವೆ. ಕರ್ಣಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ. ಹಾಗಾಗಿ ಈ ಮೇಲಿನ ಪರೀಕ್ಷೆಗಳಿಂದ ವಜ್ರಾಕೃತಿಯ ವಿಶೇಷ ಗುಣಲಕ್ಷಣ ಏನಂದ್ರೆ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸಿವೆ, ಎಲ್ಲಾ ಬಾಹುಗಳು ಸಮನಾಗಿವೆ. ಮತ್ತೆ ಚೌಕವು ಒಂದು ವಿಶೇಷ ವಜ್ರಾಕೃತಿ. ಹಾಗಾದ್ರೆ ಅದರ ವಿಶೇಷತೆ ಏನಂದ್ರೆ ಚೌಕವು ಮತ್ತು ವಜ್ರಾಕೃತಿ ಎಲ್ಲಾ ಬಾಹುಗಳು ಸಮನಾಗಿರ್ತವೆ, ಎರಡರಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಅನ್ನುವಂಥದ್ದು. ಇನ್ನು ಚಟುವಟಿಕೆ ಐದು ಪಾಯಿಂಟ್ ನೋಡಿ, ಇವುಗಳಿಗಿರುವ ಎಲ್ಲ ಹೆಸರುಗಳನ್ನು ಬರೆಯಿರಿ ಅಂತ ಹೇಳಿದ್ರೆ ವಜ್ರಾಕೃತಿ ಇನ್ನೊಂದು ಹೆಸರು ಚತುರ್ಭುಜ, ಚೌಕ ಚತುರ್ಭುಜ, ಸಮಾಂತರ ಚತುರ್ಭುಜ, ಆಯತ, ವಜ್ರಾಕೃತಿ ಆಯತ, ಚತುರ್ಭುಜ, ಸಮಾಂತರ ಚತುರ್ಭುಜ. ಇದ್ರಾಗ ಚೌಕನು ಕೂಡ ಬರೀಬಹುದು, ಯಾಕ ಚೌಕ ಕೂಡ ಒಂದು ಆಯತ ಅಂತ ಹೇಳಿದ್ದಾರೆ. ಸಮಾಂತರ ಚತುರ್ಭುಜ, ಇದು ಸಮಾಂತರ ಚತುರ್ಭುಜ ಇನ್ನೊಂದು ಹೆಸರು ಚತುರ್ಭುಜ ಮತ್ತು ಆಯತ ಅಂತ ಕೂಡ ಇವುಗಳನ್ನ ಕರೀಬಹುದು ಅನ್ನುವಂಥದ್ದು.
ಕೆಳಗಿನ ಹೇಳಿಕೆಗಳು ಕೊಟ್ಟಿದೆ, ಅವುಗಳು ಯಾವ ಸಂದರ್ಭಗಳಲ್ಲಿ ಸರಿಯಾಗಿ ಎಂಬುದನ್ನು ಗುರುತಿಸಿ. ಯಾವಾಗಲೂ ಸರಿ, ಕೆಲವು ಸಲ ಮಾತ್ರ ಸರಿ, ಎಂದಿಗೂ ಇಲ್ಲ ಅನ್ನುವಂಥದ್ದು. ಆಯತವು ಒಂದು ಚೌಕವಾಗಿದೆ. ಚೌಕವು ಒಂದು ಆಯತ ಅಂತ ಹೇಳಿದ್ರೆ ಆಯತವು ಒಂದು ಚೌಕ ಆಗಿಲ್ಲ, ಯಾವಾಗಲೂ ಸರಿ ಇಲ್ಲ. ಆಯತವು ಒಂದು ವಜ್ರಾಕೃತಿ, ಎಂದಿಗೂ ಇಲ್ಲ. ಸಮಾಂತರ ಚತುರ್ಭುಜ ಒಂದು ಚತುರ್ಭುಜವಾಗಿದೆ, ಯಾವಾಗಲೂ ಸರಿ. ಆಯತವು ಒಂದು ಸಮಾಂತರ ಚತುರ್ಭುಜ, ಯಾವಾಗಲೂ ಸರಿ. ವರ್ಗವು ಒಂದು ಆಯತವಾಗಿದೆ ಅಂತಕ್ಕಂಥದ್ದು ಈಗಾಗಲೇ ಹಿಂದೆ ಓದಿವಿ ನಾವು. ವರ್ಗವು ಆಯತವಾಗಿದೆ ಅಂತ ಹಿಂದೆಗಡೆ ಕೊಟ್ಟಿದ್ರು. ವಜ್ರಾಕೃತಿ ಒಂದು ವರ್ಗವಾಗಿದೆ ಅಂತ ಕೊಟ್ಟಿದ್ದಾರೆ. ಈಗಾಗಲೇ ಇಲ್ಲೆಲ್ಲವುಗಳಿಗೆ ನಾನು ರೈಟ್ ಮಾರ್ಕ್ಗಳನ್ನು ಹಾಕಿದ್ದೇನೆ, ತಾವು ಇವುಗಳನ್ನೆಲ್ಲವುಗಳನ್ನ ನೋಡ್ಕೊಳ್ಳಿ. ಇನ್ನು ಚಟುವಟಿಕೆ ಐದು ಪಾಯಿಂಟ್ ಹನ್ನೊಂದನ್ನ ನೋಡೋಣ. ಒಂದು ದಪ್ಪನೆ ಕಾಗದ ಆಹ್ವಾನ ಪತ್ರಿಕೆ ಮೇಲೆ ಸಮಾಂತರ ಚತುರ್ಭುಜವನ್ನು ಬರೆದು ಅದರ ಒಂದು ಕರ್ಣವನ್ನು ಎಳೆದುಕೊಳ್ಳಿ. ಕರ್ಣದ ಮೂಲಕ ಅದನ್ನು ಕತ್ತರಿಸಿದಾಗ ಬರುವ ತ್ರಿಭುಜಗಳು ಸರ್ವಸಮವಾಗಿವೆ ಪರೀಕ್ಷಿಸಿ. ಬೇರೆ ಬೇರೆ ಅಳತೆ ಇನ್ನೆರಡು ಸಮಾಂತರ ಚತುರ್ಭುಜಗಳನ್ನು ಹೀಗೆ ಕತ್ತರಿಸಿ ನೋಡಿ ಅಂತ ಕೇಳಿದ್ದಾರೆ. ಇಲ್ಲಿ ಯಾವುದೇ ಎರಡು ಒಂದು ಚತುರ್ಭುಜವನ್ನು ತೆಗೆದುಕೊಂಡು ಕರ್ಣದ ಮೇಲೆ ಅದನ್ನ ಕತ್ತರಿಸಿದಾಗ ಸಮಾಂತರ ಚತುರ್ಭುಜ ಇದ್ದಾಗ ಸಮಾಂತರ ಚತುರ್ಭುಜದ ಪ್ರತಿ ಕರ್ಣವು ಸಮಾಂತರ ಚತುರ್ಭುಜವನ್ನ ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ ಅನ್ನುವಂತ ಅಂಶ ಇಲ್ಲಿ ನಮಗೆ ಗೊತ್ತಾಗುತ್ತೆ. ಒಂದು ದಪ್ಪನೆ ಕಾಗದವನ್ನು ರಟ್ಟಿನಲ್ಲಿ ತೆಗೆದುಕೊಂಡು ಈ ರೀತಿ ಮೂಲೆಗಳನ್ನು ರಿವಿಟ್ಗಳಿಂದ ಜೋಡಿಸಿ ಆಯತವನ್ನು ತಯಾರಿಸಿ ಅದರ ಎರಡೂ ಬಾಹುಗಳನ್ನು ಹಿಡಿದು ಸ್ವಲ್ಪ ತಳ್ಳಿದಾಗ ಅದು ಸಮಾಂತರ ಚತುರ್ಭುಜ ಬದಲಾಗುತ್ತೆ. ಹೀಗೆ ಮಾಡುವಾಗ ಅದರ ಎತ್ತರ ಮತ್ತು ಕೋನಗಳಲ್ಲಾಗುವ ಬದಲಾವಣೆಗಳನ್ನು ಗಮನಿಸಿ. ಇಲ್ಲಿ ಇಲ್ಲಿ ಏನಿದೆ, ಇಲ್ಲಿ ಆ ಗಮನ ಇದು ಇರುವಂತಹ ಆಕೃತಿಯನ್ನ ಒಂದು ಆಯತವನ್ನ ರಟ್ಟಿನ ಆಯತವನ್ನ ತೆಗೆದುಕೊಂಡು ಅದನ್ನ ಸ್ವಲ್ಪ ಹೀಗೆ ತಳ್ಳಿದಾಗ ಮೂಲೆಗಳನ್ನ ರಿವೀಟ್ಗಳಿಂದ ಜೋಡಿಸಿ ಆಯತವನ್ನ ತಯಾರಿಸಿ ನಂತರ ಅದನ್ನು ತಳ್ಳಿದಾಗ ಅದು ಏನಾಗಿರುತ್ತೆ, ಸಮಾಂತರ ಚತುರ್ಭುಜವಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥದ್ದು. ಅಲ್ಲಿ ಆಯತ ಅದರ ಎತ್ತರದಲ್ಲಿ ನಮಗೆ ಆ ಉದ್ದ ಮತ್ತು ಬಾಹುಗಳಲ್ಲಿ ಯಾವುದೇ ವ್ಯತ್ಯಾಸ ಆಗುವುದಿಲ್ಲ. ಆದರೆ ನಮಗೆ ಏನಾಗಿರುತ್ತೆ, ವಿಸ್ತೀರ್ಣದಲ್ಲಿ ಕೂಡ ಎರಡು ಏನಾಗಿರ್ತವೆ, ಸಮನಾಗಿರುತ್ತವೆ. ಆಯತ ಮತ್ತು ಸಮಾಂತರ ಚತುರ್ಭುಜ ವಿಸ್ತೀರ್ಣವು ಸಮವಾಗಿರ್ಬೇಕಾದ್ರೆ ಅವುಗಳ ಯಾವ ಅಂಶಗಳು ಸಮವಾಗಿರ್ಬೇಕಂದ್ರೆ ಆಯತದ ಉದ್ದ ಮತ್ತು ಅಗಲಗಳು ಮತ್ತು ಸಮಾಂತರ ಚತುರ್ಭುಜದ ಪಾದ ಮತ್ತು ಎತ್ತರಗಳಿಗೆ ಸಮವಾಗಿರ್ಬೇಕು. ಆಯತದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಉದ್ದ ಇಂಟು ಅಗಲಿದೆ. ಸಮಾಂತರ ಚತುರ್ಭುಜ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬಿ ಇಂಟು ಎಚ್ ಇದೆ. ಆ ಉದ್ದವನ್ನ ಅಂದ್ರೆ ಈ ಒಂದು ಆಯತವನ್ನ ನಾವು ಈ ರೀತಿ ತಳ್ಳಿದಾಗ ಮೂಲೆಯನ್ನ ರಿವೇಟ್ಗಳಿಂದ ಜೋಡಿಸಿ ಅದನ್ನ ತಳ್ಳಿದಾಗ ಸ್ವಲ್ಪ ತಳ್ಳಿದಾಗ ಆ ಉದ್ದದಲ್ಲಿ ಆಯತದ ಉದ್ದದಲ್ಲಿ ಯಾವುದೇ ವ್ಯತ್ಯಾಸ ಆಗುದಿಲ್ಲ. ಆಯತದ ಉದ್ದವು ಇಲ್ಲಿರುವಂತ ಸಮಾಂತರ ಚತುರ್ಭುಜದ ಪಾದಕ್ಕೆ ಸಮನಾಗಿರುತ್ತೆ, ಅಗಲ ಕೂಡ ಏನಾಗಿರುತ್ತೆ ಅದರ ಎತ್ತರಕ್ಕೆ ಸಮನಾಗಿರುತ್ತೆ. ಹೀಗಾಗಿ ವಿಸ್ತೀರ್ಣದಲ್ಲಿ ಯಾವುದೇ ಬದಲಾವಣೆಯನ್ನ ಆಗುವುದಿಲ್ಲ. ಇನ್ನು ಸಮಾಂತರ ಚತುರ್ಭುಜದ ಪ್ರತೀಕರಣವು ಸಮಾಂತರ ಚತುರ್ಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ, ಈಗಾಗಲೇ ಮೇಲ್ಗಡೆ ಹೇಳಲಾಗಿದೆ. ಇನ್ನು ನಾನೇನು ಕಲಿತೆ ಅನ್ನುವಂಥದ್ದೇ ಇಲ್ಲಿ ಕೊಟ್ಟಿರುವ ಆಕೃತಿಯಲ್ಲಿ ಸಮಾಂತರ ಚತುರ್ಭುಜ, ಆಯತ, ಚೌಕ, ವಜ್ರಾಕೃತಿ ಈ ಚತುರ್ಭುಜ ಲಕ್ಷಣವನ್ನ ಚಿತ್ರ ನೋಡಿದೊಡನೆ ಗುರುತಿಸುವಂತಿರಬೇಕು ಅಂತ. ಇದು ನೋಡಿದ ತಕ್ಷಣ ಗುರುತಿಸಬೇಕು. ವರ್ಗ ಅಂತಿದೆ, ಇದು ವಜ್ರಾಕೃತಿ ಇದೆ, ಸಮಾಂತರ ಚತುರ್ಭುಜ ಇದೆ, ಆಯತ ಅನ್ನುವಂಥದ್ದು ಎಲ್ಲಿಂದ ಎಲ್ಲಿಗೆ ಈ ರೀತಿ ಆಯತವಿದೆ, ಇದು ಆಯತ ಅಂತ ನೋಡಿದ ತಕ್ಷಣ ಹೇಳುವಂತೆ ಚಿತ್ರಗಳನ್ನು ರಚಿಸಿ ಅಂತ ಹೇಳಿದ್ರು.
ಇನ್ನ ಚೌಕ ಮತ್ತು ಆಯತಗಳಿರುವ ಹೋಲಿಕೆ ಮತ್ತು ವ್ಯತ್ಯಾಸ ಅಂತ ಹೇಳಿದ್ರೆ, ಹೋಲಿಕೆ ಅಂತಂದ್ರ ಚೌಕದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರುತ್ತೆ, ಆಯತದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರ್ತವೆ. ಚೌಕದ ಎಲ್ಲಾ ಕೋನಗಳು ತೊಂಬತ್ತು ಡಿಗ್ರಿ ಇರ್ತವೆ, ಆಯತದ ಎಲ್ಲಾ ಕೋನಗಳು ತೊಂಬತ್ತು ಡಿಗ್ರಿ ಇರ್ತವೆ. ಹಾಗಾಗಿ ಪ್ರತಿಯೊಂದು ಚೌಕವು ಆಯತವಾಗಿರುತ್ತೆ ಅಂತೆಲ್ಲ ಕಲ್ತೀವಿ, ಅದು ಹೋಲಿಕೆ ಆಯ್ತು. ಇಲ್ಲಿ ನಾನು ವ್ಯತ್ಯಾಸ ಬರ್ದೀನಿ, ತಾವು ಹೋಲಿಕೆನ ನಾನು ಈಗಾಗಲೇ ಹೇಳಿದ್ದೇನೆ, ವ್ಯತ್ಯಾಸವನ್ನ ನೋಡಿ. ಚೌಕದ ಎಲ್ಲಾ ಬಾಹುಗಳು ಸಮ ಇರ್ತವೆ, ಆದ್ರೆ ಆಯತ ಅಭಿಮುಖ ಬಾಹುಗಳು ಮಾತ್ರ ಸಮನಾಗಿರುತ್ತೆ. ಮತ್ತು ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು ಇದೆ, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಅಂದ್ರೆ ಇಲ್ಲಿ ಉದ್ದ ಮತ್ತು ಅಗಲಗಳು ಬೇರೆ ಬೇರೆಯಾಗಿವೆ ಅನ್ನುವಂಥದ್ದು. ಈ ವ್ಯತ್ಯಾಸವನ್ನ ಇಲ್ಲಿ ಬರ್ದೀನಿ, ಹೋಲಿಕೆಯನ್ನ ಹೇಳಿದ್ದೇನೆ. ದತ್ತ ಚತುರ್ಭುಜವು ಸಮಾಂತರ ಚತುರ್ಭುಜ ಅಲ್ಲವೇ ಎಂಬುದನ್ನು ಅದರ ಲಕ್ಷಣಗಳ ಆಧಾರದ ಮೇಲೆ ಗುರುತಿಸುವೇನು, ರೈಟ್. ಇನ್ನು ರವಿ ಬಳಿ ಒಂದು ಚತುರ್ಭುಜ ಇದೆ, ಅದು ಸಮಾಂತರ ಚತುರ್ಭುಜವೇ ಎಂದು ತಿಳಿಯಲು ಕನಿಷ್ಠ ಅಂಶಗಳು ಏನೇನು ಬೇಕು ಅಂದ್ರೆ, ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಅಳೆದಾಗ ಅವು ಸಮವಿರಬೇಕು, ಅಭಿಮುಖ ಕೋನಗಳ ಅಳತೆ ಕೂಡ ಮಾಡಿದಾಗ ಅವು ಸಮನಾಗಿದ್ದು ಅಂದ್ರೆ ಇವೆರಡು ಅಂಶಗಳಿಂದ ಇದು ಸಮಾಂತರ ಚತುರ್ಭುಜ ಅಂತ ಹೇಳಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಮತ್ತೆ ಈ ಪ್ರಶ್ನೆಯನ್ನು ಇನ್ನೊಂದು ಸಾರಿ ಓದಿ ನೋಡಿ, ಇದರಲ್ಲಿ ಏನಾದರೂ ತಮ್ಮದು ಏನಾದರೂ ಅನಿಸಿಕೆಗಳಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ವಿಡಿಯೋ ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.